ಗಾಡಿ ಪಡ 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 ಪಡ, ಗಾಡಿ ಪಡ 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 ಪಡ. ಕಾಲೇಜು ಹುಡುಗರು ಮಿಕ್ಕಿ ಮಿಕ್ಕಿ ನೋಡ್ತಾರ, ಎದೆಯಾಗ ಆಗತೈತಿ ಧಕ್ ಧಕ್ ಧಕ್, ಎದೆಯಾಗ ಆಗತೈತಿ ಧಕ್ಕ. ಅಂದ್ರೆ ಮಾಮ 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 ಬುಲೆಟ್ ಮಾಮ, ಅಂದ್ರೆ ಮಾಮ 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 ಬುಲೆಟ್ ಮಾಮ. ಅವನ ಅಲ್ರಿ, ಒಂದು ಹರೇದ್ ಹುಡುಗಿ ದಾರಿ ಹಿಡಿದು ಹೊಂಟ್ರ ಸಾಕು, ಹಿಂಡಗಟ್ಲೆ ಅವನವ್ರ ಹುಡುಗರು ಗಂಟು ಬೀಳ್ತಾವಲ್ರಿ. ಏನ್ ಹೇಳಿದ್ರು ಕೇಳಂಗಿಲ್ರಿ. ಅವ್ರ ಸಂಬಂಧ ನನಗದ್ರು ಸಾಕ್ ಸಾಕಾಗ ಹೋಗೈತ್ ನೋಡ್ರಿ ಅಂತೀನಿ. ಅಲ್ ನೋಡ್ರಿ, ಒಂದು ಹಲ್ಲ ಕಿಸಿತೈತಿ, ಇಲ್ಲ ನೋಡ್ರಿ ಒಂದು ಹುಬ್ಬ ಹಾರಿಸ್ತೈತಿ, ಅಲ್ ನೋಡ್ರಿ ಅದು ಇರೋದ್ ಈಟೈತಿ, ಕಣ್ಣು ಹೊಡಿತೈತಿ. ಇವು ಯಾಕೆ ಹಿಂಗ ಮಾಡ್ತಾವ ಅನ್ನೋದು ನಾನು ಮನೆಗೆ ಹೋಗಿ ಬಹಳ ವಿಚಾರ ಮಾಡ್ತೀನ್ರಿ. ಆದ್ರೂ ನನ್ನ ತಲೆಯಾಗಿ ಏನೇನು ಹೊಳೆವಲ್ದು. ಈ ವಯಸ್ಸಿನ ಹುಡುಗರೆಲ್ಲ ನನ್ನ ನೋಡಿ ಹಂಗ ಮಾಡೋದ್ ನೋಡಿ ನನಗೂ ಮನಸ್ಸಿನ್ಯಾಗ ಹೆಂಗೆಂಗ ಆಗಿ ಜಲ್ದಿ ಮದ್ವಿ ಮಾಡ್ಕೋಬೇಕಂತ ಮಾಡ್ಬಿಟ್ಟೇನ್ರಿ. ಹೌದು, ನನ್ನ ಕೋಳಿಗೆ ತಾಳಿ ಕಟ್ಟು ಗುಡುಗುಡು ಗುಂಡ್ಯ ಯಾ ಮೂಲೆ ಕುಂತಿರ್ಬೇಕು ಅಂತೀನಿ.
ನೋಡಾಕ ಬಂದಾಳ ನಮ್ಮೂರ ಓಕಳಿ, ಹಣಿ ಮೇಲ ಹಚ್ಚಾಳ ಮಿಂಚಿನ ಟಿಕಳಿ, ಹಿಂಡ ಮಂದಾಗ ನೋಡತಾಳ ನನ್ನ ಒಳ್ಳೊಳ್ಳಿ. ಕಪ್ಪ ಬಣ್ಣದ ಮಾರಿ ಮ್ಯಾಲ ಎಷ್ಟರಿ ಕಳಿ, ಕಪ್ಪ ಬಣ್ಣದ ಮಾರಿ ಮ್ಯಾಲ ಎಷ್ಟರಿ ಕಳಿ.
ನೋಡಕ ಬಂದಾಳ ನಮ್ಮೂರ ಜಾತ್ರಿ, ಹಣಿಮೆಗ ಹಚ್ಚಳ ಮಿಂಚಿನ ಟಿಕಳಿ, ಹಿಂಡ ಮಂದ್ಯಾಗ ನೋಡತಾಳ ನನ್ನ ಹೊಳ್ಳಿ. ಕಪ್ಪ ಬಣ್ಣದ ಮಾರಿ ಮ್ಯಾಲ ಎಷ್ಟರಿ ಕಳಿ, ಕಪ್ಪ ಬಣ್ಣದ ಮಾರಿ ಮ್ಯಾಲ ಎಷ್ಟರಿ ಕಳಿ.
ನಾನು ಇದ್ನಿ ಚಡ್ಡಿ ಮ್ಯಾಲ ಓಕಳಿ ಕಂಬನ ಹತ್ತಾಗ, ಕಣ್ಣೊಡೆದ ಕೆಡವಿದೆಲ್ಲ ಮ್ಯಾಗಿಂದ ತೆಳಗ. ಜರದ ಬಂದ ಬಿದ್ದಿನ ಹುಡುಗಿ ಕಲಸಿದರಾಡ್ಯಾಗ. ಬಾಳ ಚಂದ ನಿನ ಮೈ ಕಟ್ಟ, ಹೋಗೇನ ಹುಡುಗಿ ನಾ ತಲಿ ಕೆಟ್ಟ, ತುಬಚಿಯ ಹುಡುಗನ ಮ್ಯಾಗ ಮಾಡಿದ ನೀ ಮನಸ. ಯಾರಿಗಂಜುದ್ಯಾಕ ಹುಡುಗಿ ಕೂಡಿ ಬಾಳೋಣ, ಯಾರಿಗಂಜುದ್ಯಾಕ ಹುಡುಗಿ ಕೂಡಿ ಬಾಳೋಣ.
ಏ ಯಾರು ಊರವನ್ಲೇ ನಿನ್ನವನ ಹೆಣ್ಣಿನ ಬರಗಾಲದಾಗ ಹುಡ್ದವನ ಅಲ್ಲ, ಎಂದರ ಹೆಂಗಸರ್ನ ಕಂಡಿಯೇ ಇಲ್ಲ? ಯಾಕ ಹೆಂಗಸರ್ ಕಂಡುಕೊಳ್ಳೇನ ಹಾಡ ಶುರು ಮಾಡಿಯಲ್ಲ, ಏನಾರ ಅಂತೈತಿ ನಿನ್ನ ಜೀವ?
ನನ್ನ ಜೀವ ಕೇಳ್ತೀಯ? ನನ್ನ ಜೀವ ನಿಮ್ಮಂತವ್ರು ನೋಡ ಅಂತಲೇ ದಡಗ್ನ ಎದ್ದು ಬಿಡ್ತೈತಿವ.
ಆ ಏನೋ ಅದು ಎದ್ದು ನಿಲ್ಲದು.
ನಮ್ಮ ತಲೆಯಾಗಿನ ಮುಳ್ಳ ಮುಳ್ಳ.
ಅಯ್ಯ, ಅದು ಮುಳ್ಳ ಮುಳ್ಳ ಅಲ್ಲೋ, ನಿನ್ನ ಮಳ್ಳ, ತಲೆಯಾಗಿನ ಮಳ್ಳು ಅನ್ನ.
ಅದ ಒಂದ್ ಯಾವ್ದ್ರ ಕಳ್ಳಲ್ಲ.
ಯಾರು ಹಿಡ್ಕೊಂಡು ಒದ್ದಿಲ್ಲ ನಮಗನ ನಿನಗ.
ಯಾರು ನನ್ನ ಯಾಕೆ ಓದಿತಾರ?
ಮತ್ತೆ
ನಾ ಏನ್ ಅಂತ ತಪ್ಪು ಮಾಡೇನಂತೇಳಿ ನಾನು ಓದಿತಾನವ? ಜೋರ್ ಕರ್ತ್ ನಾನು ಯಾವ್ರ ಓದಿತನಂತ ಬಂದಂದ್ರ ಅವ್ರನ್ನ ಹೆಂಗ ಹೊಲಸ್ಕೊಳ್ಬೇಕು ಅನ್ನೋ ಶಕ್ತಿ ಆ ಭಗವಂತ ನನಗೆ ರಗಡ ಕೊಟ್ಟಾನ. ಅಂತ ಉದ್ಯೋಗನ ಐತ್ರಿ ನಮ್ದು ಹುಡುಗಿ.
ಅಂತ ಉದ್ಯೋಗ ಏನ್ ಮಾಡ್ತೀಯೋ ಹುಡುಗ?
ನಮ್ಮನ್ನ ಕೇಳ್ತೀರಿ ಆ ಉದ್ಯೋಗ? ನೋಡ್ರಿ, ಯಾರು ಕಲಿತಿಲ್ಲ ಅವ್ರಿಗೆ ನಾ ಕಲಿಸ್ತೇನ್ರಿ.
ಏನ್?
ಟ್ಯೂಷನ್ ಟ್ಯೂಷನ್ ಕೌನ್ಸ್ನಾಗ ಇಟ್ಟು ಬಡಿಬೇಡ ನೀ.
ಹಾ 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 ಹೌದು, ಆಯ್ತು.
ಹ್ಞೂ, ಈಗ ಹೇಳ್ತನ ನೋಡು, ಯಾರು ಸಾಲಿ ಕಲ್ತಿಲ್ಲ ಅವ್ರಿಗೆ ರಾತ್ರಿ ಸಾಲಿ ಟ್ಯೂಷನ್ ಹೇಳ್ಕೊಡ್ತಾನ.
ಹಾ ಹಾ.
ಮತ್ತ ನಾವು ಸಾಕಾಗಟ್ರ ಸಾಲಿ ಕಲಿತೀವ್ ಕೊರೆ, ನಮಗೇನು ಒಂದ ಗೀಚು ನೌಕರಿಸೋದಕ್ಕೆ ಬರ್ಲಿಲ್ರಿ. ಅದಕ್ಕ ಹಿಂಗ ಊರಾಗ ಜೋಲಿ ಹೊಡ್ಕೋತ ತಿರುಗಾಡತ್ತಿದೀವ್ರಿ. ಅಂದಂಗ ಬಾಯಾರ, ನೀವೇನ್ ಮಾಡ್ತೀರಿ ಉದ್ಯೋಗ?
ಏ, ನಾ ದೊಡ್ಡ ಉದ್ಯೋಗ ಮಾಡ್ತೇನ್ರಿ. ಒಂದು ಬೆಳಗ್ಗೆಯಿಂದ ಸಂಜೆ ಮಠ 10 ಕಡೆ ಸಂದಿಗೊಂದು ಅಡ್ಡಾಡಿ ಯಾವನ ಉದ್ಯೋಗ ಮಾಡ್ತಾನ ಅವನ್ನ ಕಟ್ಕೋಬೇಕಂತ ನಿರ್ಧಾರ ಮಾಡಿ ನಿಂತೇನಿ.
ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ.
ಬ್ಯಾಡ್ವಾ?
ಅಂತವ್ರಂತ್ರ ಬೇಡ, ಉದ್ಯೋಗ ಮಾಡೋನ ಬೇಕು. ಆದ್ರ ಸಿಗ್ತಾರ್ರಿ. ಆದ್ರ ಮಂಗೆ ನನ್ನ ಮಕ್ಳು ನಾನ್ ನೋಡಿದ ಕೂಡ ಬ್ಯಾಡ ಅಂತಾರ.
ಯಾಕೆ ಬೇಡ್ತಾರ?
ಯಾಕಪ್ಪ ಅಂದ್ರ ನಾನು ಸಾಲಿ ಕಲೀಲಾರ್ದಕ್ಕಿ ಅಂತೇಳಿ.
ಅವ್ವ ಕಾಳ್ರಂಡಿ ಅಲ್ಲ ಯವ್ವ, ನಿನ್ ನೋಡಂತೆ ಒಳ್ಳೆ ಸಾಲಿ ಮನಗಂಡ ಕಲ್ತಿರ್ಬೇಕಂತ ಮಾಡಿನ್ನೆ, ನೀ ಸಾಲಿ ಕಲ್ತಿಲ್ಲ ಅಲ್ಲ ಹುಡುಗಿ.
ನಾವಳೆ ಬಂದೇವ.
ನೀ ಸಾಲಿ ಕಲಿಲಾರ್ದನ ಇಟ್ ಚಂದ ಕಾಣ್ಲತ್ತಿದಿ. ನೀನ್ ಸಾಲಿ ಗಿಲಿ ಕಲ್ತಿದ್ದೆ ಅಂದ್ರೆ ನಾವ್ ಇಲ್ಲಿ ಕೈಯಾಗ ಕಂದಿಲ್ ಹಿಡ್ಕೊಂಡು ನೀನು ಹುಡುಕಾಡ್ದಾಕಿದ್ದಂಗ ಅದ್ಲ.
ಅಂದ್ರೆ ಏನು ಮಗನೇ, ಸಾಲಿ ಕಲ್ತವ್ರು ಅಷ್ಟ ಫ್ಯಾಷನ್ ಮಾಡ್ಬೇಕು, ಕಲೀಲಾರ್ದವ್ರು ಮಾಡ್ಬಾರ್ದು ಅಂತೀಯೇನೆ?
ಹಂಗ ಎತ್ತ ಬೇಡ, ಎತ್ತ ಬೇಡ.
ಹಂಗ ಬಾದಾರಿ.
ನೋಡು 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 ಹುಡುಗಿ, ನೀ ಸಾಲಿ ಕಲೀಲಾರ್ದನ ಇಟ್ಟು ಪ್ಯಾಷನ್ ಹಾಕಿ ಕಾಣ್ಲತ್ತಿದಿ. ಮತ್ತ ಸರ್ ಕರ್ತ ಎಲ್ಲಿ ಸಾಲಿ ಕಲ್ತಿದಂದ್ರೆ BA B.Ed ಕಲ್ತಿರ್ಬೇಕಂತ ಮಾಡಿನ್ನೆ. ಹೋಗೋ ಕೊಕ್ಕಸಿ ನೀನು ಜೀರೋ ಅದ್ಯಾ ಎಣ್ಣೆ ಒಂದ್ ನಾಲ್ಕು ಅಕ್ಷರ ಕಲಿಯ ಕಲಿಯ.
ನೀವು ಹೇಳೋದೇನೋ ಬರಬ್ಬರ ಐತ್ರಿ ಮಾಸ್ತರೇ. ನಾನು ಕಲಿಬೇಕಂತ ಮೊದಲಿಂದನೂ ಆಸೆ ಇತ್ತು. ಆದ್ರ ಹೆಂಗಿದ್ರು ಈಗ ದೇವ್ರು ನಿಮ್ಮನ್ನ ಇಲ್ಲಿಗೆ ಕಳಿಸ್ಯಾನ. ನೀವ ದೊಡ್ಡ ಮನ್ಸು ಮಾಡಿ ನನಗ ಟ್ಯೂಷನ್ ಹೇಳ್ಕೊಡ್ರಲ್ಲ. ದಿನ ನೀವ್ ಎಲ್ಲೆಲ್ಲಂತೀರಿ ಅಲ್ಲೆಲ್ಲಿ ಬಂದು ನಿಮ್ಮ ಕಡೆ ಹೇಳ್ಸ್ಕೊಂಡು ಹೋಗ್ತಾನಿ.
ಆಹಾ ಕೃಷ್ಣ, ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಬೆತ್ತಲೆ ಮಗನ.
ನೋಡ್ರಿ, ನೀವು ಕಲಿತನಂದ ಹಿಂಗ ಬಂದ್ರಿ ಅಂದ್ರ ನಾವು ಕಲ್ಸಾಕಂತೂ ಎತ್ತಿದ ಕೈನ ಇದೀವ್ರಿ.
ಹೌದ್ರಾ?
ನೀವು ಒಮ್ಮೆ ನಮ್ಮ ಕಡೆ ಕಲಿಸ್ಕೊಂಡು ಹೋದ್ರಿ ಅಂದ್ರ ಟ್ಯೂಷನ್ ರೀ. ಹಗಲೆಲ್ಲ ನಾವ್ ಎಲ್ಲಿ ಇರ್ತೀವ್ರ್ಲಿ, ಅತ್ನಿ ತಾಲೂಕದಾಗಿರ್ಲಿ ಇಲ್ಲಿ ಜಮಖಂಡಿ ತಾಲೂಕನಾಗರ ಇರ್ಲಿ, ಅಲ್ಲೇ ಬಂದು ಕಲಿಸ್ಕೊಂಡು ಹೋಗ್ತೀರಿ ನೀವು.
ಹೌದ್ರಾ?
ಹ್ಮ್.
ಅಂದಂಗ ಮಾಸ್ತರ, ನಿನ್ ಹೆಸರ ನನಗೆ ಗೊತ್ತಾಗ್ಲಿಲ್ಲಲ್ಲ.
ಏನ್ರಿ ನಮ್ಮ ಹೆಸರು ಕೇಳ್ತೀರ?
ಹಾ.
ಬರ್ಕೋರಿ.
ಏನ್?
ಮೇರಾ ನಾಮ್ ಕೇಳ್ತೀರಿ?
ಹಾ, ಅದ ರೀ, ಅದ ರೀ.
My name is
ಹಾ, ಅದೇ ವಾಟ್ಕರಿ ವಾಟ್ಕರಿ.
My name is Nara Hari.
ಹಾ,
Narahari ಅಂತ.
ನಿಮ್ಮ ಹೆಸರು ನರಹರಿ?
ಹೌದು.
ಯಾರ್ದಾರ ನರಗಿರ ಹರಿದಿರೇನ?
ಏವಾ, ನರಗಿರಿ ಹರ್ಲಕ್ ನೀನು ಸೂಲ್ಗಿತ್ತನ ಮಾಡಿದೇನ?
ಮತ್ತೆ ಯಾರ್ದಾರ ತೊಗಲ್ ಗಿಗಲ್ ಹರ್ದಿ ಏನ?
ಏವಾ, ತೊಗಲ್ ಹರ್ಲಕ್ ಮತ್ ನಾನೇನ ನರಸಬಾಯಿನ್ ಮಾಡಿದೇನ?
ಮತ್ತೆ ಯಾರ್ದಾರ ಏನಾರ ಹರ್ದಿ ಏನು?
ಬರೇ ಹರ್ದಾರೊಟ್ಟ ನರಹರಿ ಅಂತ ಹೆಸರು ಇಟ್ಕೊಂಡಿರ್ತಾರನ?
ಹಂಗಲ್ಲ, ಮತ್ತೆ ನಿನ್ ಹೆಸರ ಹಂಗೈತಿ, ಅದಕ್ಕೆ ಕೇಳಿದೆ.
ಏ, ಅದೊಂದ್ ದಗದಾಗೈತ್ ನೋಡ.
ಏನ?
ನಮ್ಮವ್ವ ನಮ್ಮಪ್ಪ ಪ್ರೀತಿಯಿಂದ ಇಟ್ಟ ಹೆಸರೇ ನಂದು ನರಹರಿ.
ಓಹೋ, ಹಿಂಗಾತನ.
ಎಲ್ಲಾರು ನನ್ನ ಆಯಿಗಳು 60 ವಯಸ್ಸಿನ ಮುದುಕ್ಯಾರೋದು ಏನ್ ಕರಿತಾರ ಗೊತ್ತೈತೆ? ಊರಾಗ ಸ್ವಾಂಟ್ನ ಅಂದ್ರೆ ಓಣ್ಯಾಗದು, ಏ ಹರ್ಯ, ಏ ಹರ್ಯ, ಹಿಂಗ್ಯಾಕ್ ಹೊಂಟದು?
ಏನ್ ಕರೀತಾರ?
ಅದ್ರಾಗ ನನ್ನ ಬಾಡಿಗೆ ಪಾರವಾಯ ನೋಡಿ ಅಂದ್ರ ಒಟ್ಟ ಮುಗ್ದ ಹೊತ್ತ ಬಗಲಾಗ ತಗೊಂಡ ನರಹರಿ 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 ಕೊಟ್ಟ ಕೊಡ್ತಾಳ.
ಏನ?
ಕಿಸ್ಸ.
ಯವ್ವ, ಹೌದು ಬಿಡು, ಮುದುಕ್ಯಾರ ಕೊಡ್ಬೇಕ ನೀನ್ ನೋಡಿ ಕಿಸ್ಸ.
ಅಟ್ಟೈತ್ ನಂದು ಹೊಟ್ಟೆ ಸ್ವಲ್ಪ.
ಏ, ಭಾರಿ ಐತೆ ಬಿಡು, ಭಾರಿ ವರ್ಚಸ್. ಹಾ.
ಇರ್ಲಿ, ಮತ್ತ ನಿನ್ನ ಹೆಸರು ಹೇಳಲಿಲ್ಲ ನನಗ ನೀ.
ಅಯ್ಯಯ್ಯೋ, ನನ್ನ ಹೆಸರು ಕೇಳಾಕತ್ತೀರೇನ?
ಹಾ,
ನನ್ನ ಹೆಸರು ಸುಂದ್ರಿ ಅಂತಾರ ನೋಡ್ರಿ.
ಅವ್ವ, ಅಂದಂಗ ನೀನು ಸುಂದ್ರಿ ಮನಗಂಡ ಇದೀಯ. ಹಂಗಾದ್ರ ನಾ ಶುರು ಮಾಡ್ಲ್ಯಾ ನನ್ನ ಅಕ್ಷರ ಕಲಿಸ್ಲಾಕ ನಿನಗ?
ಓಹೋ, ಮಾಡ್ರಿ ಮಾಡ್ರಿ, ಜಲ್ದಿ ಮಾಡ್ರಿ.
ಏ ಬಾ, ಎತ್ತ ಬಣ್ಣಿ ಎತ್ತಿದ್ರೆ ಮತ್ತಂಗ ತಡ್ಕೊಳ ಶಕ್ತಿನ ಇಲ್ಲ. ಮತ್ತ ನಾ ಸಿಕ್ಕಂಗ ಎತ್ತ ಬಣ್ಣಿ ನಿಮ್ಗೆ ಈಗ ಹತ್ತನ್ನ.
ಆತಾತ, ಶುರು ಮಾಡ್ರಿ, ಶುರು ಮಾಡ್ರಿ.
ಹಾ, ನೋಡ್ ಸುಂದ್ರಿ, ನಾ ಎಲ್ಲಿ ಬಿಗಿ ಅಲ್ಲಿ ಬಿಗಿ ಅನ್ಬೇಕ ಅಕ್ಷರ.
ಹಾ. ಹಾ ರೀ. ಬಿಗಿ ಅನ್ಬೇಕ್ರೆ? ಹ್ಞೂನ್ರಿ.
ಆ, ನಾ ಎಲ್ಲಿ ಸರಳ ಅದನು ಅಲ್ಲಿ ಸರಳ ಅನ್ಬೇಕ.
ಹಾ, ನೀವು ಚಿಂತೆನ ಮಾಡ್ಬೇಡ ಮಾಸ್ತರ.
ಆ
ನೀ ಎಲ್ಲಿ ಬಿಟ್ಟು ಹಿಡಿ ಅಂತಿ ಅಲ್ಲಿ ಗಟ್ಟಿ ಹಿಡಿತೀನಿ, ಎಲ್ಲಿ ನೀ ಸಡ್ಲು ಬಿಡು ಅಂತಿ ಅಲ್ಲಿ ಸಡ್ಲು ಬಿಟ್ಟು ಬಿಡ್ತೀನಿ.
ಹಾ, ಏನ
ಅದ ಆ ಅಕ್ಷರ.
ಅಕ್ಷರ ಅನ್ನ ಕೌನ್ಸ್ನಾಗ ಇಟ್ಟು ಬಡಿಬೇಡ.
ಇಲ್ಲ ಇಲ್ಲ ಇಲ್ಲ, ನೀವು ಒಟ್ಟು ಹೆಂಗ ಹೇಳ್ತೀರಿ ಹಂಗ ಕೇಳ್ತೇನೆ.
ಅಕ್ಕ ತಿಳ್ಕೊಂಡಿಂದೆ ಹಂಗಾತ್ ನೀನು.
ಹಾ.
ಮತ್ತ ಹಿಂದಿಂದ ನಾ ಈಗ ಕಲಿಸ್ಲೇ ಒಂದೇ ಮಾಡಲ್ ಅಕ್ಷರ.
ಹಾ, ಕಲ್ಸ್ರಿ.
ಇವು ಒಂದೇ ಮಾಡಲ್ ಅಕ್ಷರ ಭಾಳ ಮಸ್ತ್ ಅದಾವು, ಭಾಳ ಶಿಸ್ತ್ ಅದಾವು. ಹಾ ಸುಂದ್ರಿ, ಸ್ವಲ್ಪ ಚಿತ್ತಿಟ್ಟು ಕೇಳ.
ಹಾ ರೀ. ಹಾ, ಹೇಳ್ರಿ.
ಅ, ಅಕ್ಷರವ.
ಏನ್ ದೇವ್ರು ಬಂತ ಏನ್ ಮೈಯಾಗ?
ಅಕ್ಷರ ಹಿಂಗದಾವ.
ಹೆಂಗ?
ಒಂದೇ ಮಾಡಲಿವ.
ಹೆಂಗ್ರಿ ಇನ್ನೊಮ್ಮೆ ಹೇಳ್ರಿ. ಏ ಮಾಡ್ತೇನೆ ತಡಿ ಓ ಮರೆ, ನೀ ಏನ ಹೆಂಗಸರ್ಗತ್ಲನೆ ಶುರು ಮಾಡಿಯಲ್ಲ.
ಹಂಗ ಉಚ್ಚಾರಕ್ಕವ.
ಹಂಗಂದ್ರೆ ಶುರು ಮಾಡ್ಲ್ಯಾರಿ?
ಹಾ ಮಾಡ. ಏನವ ಗುಂಡು ತುದಿಗೆ ಬಂದತ್ತೇನ?
ಈ ಮತ್ ನನಗೆ ಹಂಗ ಬರೋವಲ್ದು, ಒಮ್ಮಿದ ಒಮ್ಮೆಲೆ ಬಾ ಅಂದ್ರೆ ಹೆಂಗ ಬರ್ತಾವ್ರಿ?
ನಾ ಹೆಂಗ ಸರಳತನೋ ಏನು ಬಿಗಿಯತನೋ ನೋಡ್ಲಾ.
ಆ ಹಂಗ ಹೇಳ್ರಿ.
ಆ. ಆ.
ಇದನ್ನ ತಿಂತಿದ್ದೆ ನಾನು.
ಆಕ್ಕೈತಂದ್ರ ಅಕ್ಕ ತಿನ್ಬೇಕು, ಇಲ್ಲಂದ್ರೆ ಇಲ್ಲ ಅನ್ಬೇಕು. ಅಣೆ ಸುಮ್ಮ ನಮಗ್ ತಲೆ ತಿನ್ನಬಾರ್ದು.
ಏ ಇಲ್ಲ ಮಾರಾಯ, ಹಂಗ ಮಾಡಂಗಿಲ್ಲ, ನೀವು ಶುರು ಮಾಡ್ರಿ.
ಶುರು ಮಾಡ್ಲಿ. ಆ ಒಂದೇ ಮಾಡಲ್ಲ. ಆ. ಇವು ಒಂದನೇ ಮಾಡಲ್ ಮುಗಿದು ಇವ.
ಮುಗುದ್ರ?
ಹಾ.
ಹಾ.
ಇನ್ನ ಎರಡನೇ ಮಾಡಲ್ ಹೇಳ್ತನಕ.
ಹಾ, ಇನ್ನ ಅಯ್ಯ ಅವು ಹೆಂಗಿರ್ತಾವ್ರಿ?
ಒಂದನೇದು ಮುಗಿದು ಎರಡನೇದು ಪೂಸ್ತ ನೋಡ.
ಹಾ, ಮುಗುದು. ಹಾ.
ಪೂತ್ಲೆ.
ಹಾ ರೀ.
ಏ ಉಚ್ಚಾರ ಉಚ್ಚಾರ ಹಿಂಗದ ಇವ.
ನಂದ.
ಹಾ, ನೀನು ಪೂಚನ ಅಂದಂಗ.
ಹೆಂಗ ಇನ್ನೊಮ್ಮೆ?
ಏ ಏ ಏ
ಮತ್ತಿದನ್ನ ಮುಂದೆ ಮಾಡ್ಬೇಕ?
ಅವ ಹಂಗ ಸ್ಟೆಪ್ ಮಾಡಿದಾಗ ಬರ್ತಾವಳ. ಐ
ಏ ಆಗಿಲ್ಲ ಐರೆ.
ಹಂಗ ಹಂಗ ಹೋಗೋದು ಹೋಗೋದು ಹಂಗ ಹೋಗೋದು ಹಂಗ.
ಹೋಗಂದ್ರೆ ಹ್ಞೂ, ಎಲ್ಲಿ ಕುಂದ್ರಬೇಕ ನಿಂದ್ರಬೇಕ?
ಇಲ್ಲ, ಹಂಗ ಸಣ್ಣ ಸ್ಲೋಲಿ ಟೆಗ್ಗಾದೇವ್ರ ಅನ್ಕೋತ.
ನಾ ಮರತೆ ಮಾಸ್ತರ ಇನ್ನೂ ಮೇಳ.
ಹೇಳ. ಏ
ಏ
ಏ
ಏ
I
ಅದು ಇಲ್ಲಿಗೆ ಬರ್ಬೇಕೇನ್ರಿ ಕೈ?
same quality. ಏ ಓ ಓ ಔ. ಅನಿಕತ ಎರಡು ಗುಂಚ ಹಚ್ಚದಳಪ್ಪ ಈಕೆ.
ಮುಂದ.
ಇಲ್ವಾ, ಇವು ಎರಡನೇ ಮಾಡಲ್ ಮುಗಿದು ಇನ್ನು ಸಾಕು. ಎರಡನೇ ಮಾಡಲ್ಲ, ಒಂದನೇ ಮಾಡಲ್ಲ, ಇನ್ನು ಮೂರನೇ ಮಾಡಲ್ ಹೇಳ್ತೀನಿ ನೋಡ.
ಹ್ಞೂನ್ರಿ. ಹ್ಞೂ, ಅದನ್ನು ಶುರು ಮಾಡ್ರಿ.
ಇವು ಭಾಳ ಇಂಪಾರ್ಟೆಂಟ್ ಅದಾವ.
ಹಾ ಹಾ.
ಇವು ಹೆಂಗೆ ಇಂಪಾರ್ಟೆಂಟ್ ಅಂದ್ರ ರಾತ್ರಿ 1, 1:30 ಮುಂದೆ ಅಟ್ಟ ಕಲಿದಿತ್ತು ನೋಡ್ತೆ.
ಹೆಂಗ? ಹ್ಞೂ ಹ್ಞೂ ಹ್ಞೂ. ಹಾ.
ಟಿಂಗಲ್ ಮಾಡಬೇಡ, ನಾ ಹೆಂಗತ್ತನ ಹಂಗ ಅನ್ನ.
ನಿಮ್ಮ ನೋಡೇ ಮಾಡಕತ್ತೀನಿ ನಾ.
ಇಲ್ಲ ಸುಂದ್ರಿ, ನಾ ಹೆಂಗತ್ತನ ಹಂಗ ಅನ್ನ.
ಆಯ್ತ, ಹಂಗ ಅಂತೀನಿ.
ಇವತ್ತು ಉಚ್ಚಾರ ಹ ಹದಾಗ ಬರ್ತಾವ.
ಆಯ್ತ್ರಿ.
ಹ
ನೀ ಏನಪ್ಪ ಕಿಶೆ ಅದಾವು ಕೈಯಲ್ಲಿ ಬಿಗಿತ್ತಂಗ್ ಹಿಡ್ಕೊಂಡು ಹೇಳ್ತಿ, ನಾ ಎಲ್ಲಿ ಹಿಡ್ಕೊಂಡು ಹೇಳಿ? ಚಿಲ್ಲೆಗ.
ಹ ಹ ಹಿ ಹಿ ಹೂ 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 ಹೇ ಹೈ ಹೋ ಹೌ ಹಂ ಆಹಾ.
ಮಾಸ್ತರ, ಇದು ಯಾಕೋ ಬಾಳ ಬಿರುಸಾತ್ ನನಗ.
ಸುಂದ್ರಿ.
ಅಲ್ಲ, ಒಮ್ಮಿದೊಮ್ಮೆ ಮೈ ಬಿಗಿ ಹಿಡಿದು ಒಮ್ಮೆಕ್ಲೆ ಫಟ್ ಬಿಡ ಅಂದ್ರ ಬಿರುಸಾಗಂಗಿಲ್ಲ.
ಇಲ್ಲ, ಯಾವಾಗ್ಲಿ ಏನೋ ಆಗ್ಲಿ ಕಲಿಬೇಕಾದ್ರೆ ಮೊದಲು ಒಂದಿಟ್ಟು ಬಿರ್ಸ್ ಬಿರ್ಸ್ ಇರ್ತೈತೆ. ಫಸ್ಟ್ ಟೈಮ್ ಅಟ್ ಬಿರ್ಸ್ ಇರ್ತೈತಿ. ಗೊತ್ತೈತ್ ನೋಡ ಅವ ನಮ್ಮ ಅಣ್ಣಾಗ. ಮೊದಲು ತಾನ ಸರಳ ಆಕತ್ತೆ ತಾನ ಅಂದವ.
ಹೌದಲ್ಲ?
ಅದಕ್ಕ ಸುಂದ್ರಿ, ಮೊದಲಟ್ಟು ಬಿರ್ಸಿರ್ದ ಸ್ವಾಭಾವಿಕ ಸರಳ ತಾನ ಹಿಂದಿಂದ ಆಕತಿ.
ಮಾಸ್ತರ, ಇದನ್ನೆಲ್ಲ ಹೇಳಿ ನನಗೆ ಹೆಂಗೆಂಗೋರೋ ಆಗಕತ್ತೈತ.
ಹೆಂಗ ಆಗ್ಲತ್ತೈತಿ?
ಮೈಯಾಗ ಒಂದ್ ನಮನಿ ಝುಮ್ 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 ಅನ್ನಕತ್ತೈತೆ.
ಮೇಯಾಗ ಜುಮ್ ಜುಮ್ ಆತೈತಿ ಸುಂದ್ರಿ. ಮೇಯಾಗ ಜುಮ್ ಜುಮ್ ಅನ್ನಕತ್ತೈತಂದ್ರ ಪಟ್ನ ಮನೆಗೆ ಹೋಗಿ ಮ್ಯಾಳಿಗೆ ಮ್ಯಾಗ ಕುಂದ್ರು, ಮನ್ಯಾಗ ಎಟ್ಟು ಖಾರ ಉಪ್ಪು ಅದ್ದ ಎಲ್ಲ ತಿಂದು ಎಲ್ಲ ಕಮ್ಮಿ ಆಕತಿ.
ನೀ ಹೇಳ್ದಂಗ ಉಪ್ಪು ಖಾರ ತಿನ್ನಕತ್ರ ಎಲ್ಲಿ ಬೇಕಲ್ಲೇ ಉರ್ಯಾಕ ಶುರು ಮಾಡ್ತೈತಿ.
ಎಲ್ಲಿ ಉರಿತೈತೆ?
ಬಾಯಿ ಉರಿತೈತಿ, ಮತ್ತೇನ್ ಉಳಿತೈತ ಮಾಳ ನನ್ನ ಮಗನ.
ಬೆಳ್ಳುಳ್ಳಿ ಕಬಾಬ್.
ನಿನಗ ತಿನ್ನಿಸ್ಬೇಕದನ್ನ. ಮಾಸ್ತರ, ಇಷ್ಟೆಲ್ಲ ಹೇಳಿ ಅಂತೂ ಈ ಹುಡುಗಿ ಮೈಯಾಗ ಕರೆಂಟ್ ಪಾಸ್ ಮಾಡಿದಿ ಬಿಡಪ್ಪ ಹಂಗಾರ.
ನೋಡ ಸುಂದ್ರಿ, ಕರೆಂಟ್ ಪಾಸ್ ಮಾಡಿನ ಹೇಳಿ ಯಾರನ್ನರೇ ಲಗ್ನ ಆಗಬೇಡ. ಜರ್ ಕರ್ತ ಈ ನರಹರಿನ ಬಿಟ್ಟಂದ್ರ ನೀ ಮುಂದೊಂದು ದಿನ ಕೆಟ್ಟ ಹೋಗ್ತೀಯ, ಕೆಟ್ಟ ಹೋಗ್ತೀಯ.
ಹಂಗಂತಿ?
ಹೌದು ಮತ್ತ.
ನೀ ಇಷ್ಟು ಹೇಳ್ಕೊಟ್ಟಿ ಅಂದ್ರ ನಿನ್ಯಾಕ ನಾನು ಬಿಡ್ಲು? ಬಾರೋ ಮಾಸ್ತರ ಬಾ.
ಆಹಾ, ನನ್ನ ನಾರಿ ಮಣಿ, ರಿಮಣಿ, ಮುತ್ತಿನ ಮಣಿ, ನಾರಿ ಮಣಿ, ನನ್ನ ಸತ್ಯಭಾಮೆ. ಹಂಗಾದ್ರ ಆರಸ್ಲ್ಯಾ ಇನ್ನು ಚಿಮಣಿ? ಉಫ್.
ಮಾಸ್ತರ, ಸಡ್ಲ್ ಬಿಟ್ರೆ ಇನ್ನೊಂದು ವಾರದಾಗ ನಾ ಹೊರಗ್ ಬರಂಗ್ ಕಾಣ್ತಾವಪ್ಪ.
ಯಾಕ?
ಯಾಕಂದ್ರ ನೀನ್ ಆ ನಮೂನಿ ಹಿಡ್ಕೊಳಕತ್ತಿ ಎಲ್ಲ ಕಲ್ಸೋದ್ ಬಿಟ್ಟು.
ಅವು ಅಕ್ಷರ ಹಿಂಗ ಬರ್ತಾವ ಸುಂದ್ರಿವ.
ಸರಿ ಹಂಗಾರೆ ನಾಳೆ ಇದ ಹೊತ್ನೆ ನೀ ಇಲ್ಲಿರು, ನಾ ಬಂದ್ಬಿಡ್ತೀನಿ. ನಾ ಹೊತ್ತಾತು ಬರ್ಲೆ.
ಹೋಗಿ ಬಾ, ಹೋಗಿ ಬಾ.
ಟಾಟಾ.
ಅಂತೂ ಸಿಂಗಾರಿ ನಮ್ಮ ಬಲ್ಯಾಗ ಬಿದ್ದಂಗ ಆತ್ರಿ. ಯಾವಾಗರೇ ಇವ್ರಿಗೊಮ್ಮೆ ನಮ್ಮ ಕತ್ತಲೆ ಇವ್ರ ನರ ಕಟ್ ಮಾಡಬೇಕ್ರಿ. ಅಂದಾಗ ನಮಗ ಒಂದ ಹಂತಕ್ಕೆ ಬರ್ತೀವ್ರಿ ನಾವು. ಯಾವಾಗ ಆತ ಯಾದಿ ಮೆಸಾದಿ ಹೊತ್ತಗೊಂಡ ಹೊಂಟಿ ಹುಡುಗಿ ಕಾಟಾಗದೆ. ಯಾವಾಗ ಆತ ಯಾದಿ ಮೆಸಾದಿ ಹೊತ್ತಗೊಂಡ ಹೊಂಟಿ ಹುಡುಗಿ ಕಾಟಾಗದೆ. ಎಂದಿಲ್ದ ಮೊನ್ನೆ ಮದುವ್ಯಾತ ನಿಂದ ಯಾರಿಗ ತಿಳಿಯದಂಗ ಜಗಲಿಯ ಮುಂದ. ಬುತ ರೊಟ್ಟಿ ಬೀರಾಕಿ ನಮ್ಮನಿಗೆ ಬಂದಾಳ, ಯಾರದಂತ ಬುತ ರೊಟ್ಟಿ ನಮ್ಮವ್ವ ಕೇಳ್ಯಾಳ. ಇಂಥವ್ರ ಮಗಳಂತ ನಿನ್ನ ಹೆಸರು ಹೇಳ್ಯಾಳ, ಹೆಸರು ಕೇಳಿ ಮನಸ್ಸಿಗೆ ಬಾಳ ಆತಲ್ಲ ತಳಮಳ. ಕೋಲ್ಯಾಗ ಕುಂತ ಅತ್ತಿನ ಗಳಗಳ ಯಾವಾಗ ಆತ ಯಾದಿ ಮಿಸಾದಿ ಹೊತ್ತಗೊಂಡ ಹೊಂಟಿ ಹುಡುಗಿ ಕಾಟಾಗ.